ಂತ ಪವಿತ್ರ ಗ್ರಂಥಗಳು ಇರಬಹುದು ಮುಸಲ್ಮಾನಿಗೆ ಕುರಾನ್ ಪವಿತ್ರ ಗ್ರಂಥ ಆಗ್ಬಹುದು ಕ್ರಿಶ್ಚಿಯನ್ರಿಗೆ ಬೈಬಲ್ ಪವಿತ್ರ ಗ್ರಂಥ ಆಗ್ಬಹುದು ಹಿಂದೂಗಳಿಗೆ ಭಗವದ್ಗೀತೆ ಆಗಬಹುದು ರಾಮಾಯಣ ಆಗಬಹುದು ಮಹಾಭಾರತ ಆಗ್ಬಹುದು ಬುದ್ಧಂದ ಆಗ್ಬಹುದು ಗ್ರಂಥ ಸಾಹಿಬ್ ಆಗ್ಬಹುದು ಬೇಕಾದಷ್ಟು ಗ್ರಂಥಗಳಿವೆ ಅವು ಯಾವ್ದು ಬೇಕಾದ್ರೂ ಪವಿತ್ರ ಗ್ರಂಥಗಳಾಗಬಹುದು ನಮ್ದು ಯಾವ್ದು ತಕ್ರಾರಿ ಅದೆಲ್ಲ ನಮ್ಮ ದೇವ್ರ ಮನೆಗೆ ಮಾತ್ರ ಸೀಮಿತ ಮನೆಯಿಂದ ಹೊರಗಡೆ ಹೊಸಲು ದಾಟದ್ಮೇಲೆ ನಮ್ಮೆಲ್ಲರಿಗೂ ಇರ್ತಕ್ಕಂಥ ಇಡೀ ಭಾರತದಲ್ಲಿ ಇರ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಅಂದ್ರೆ ಭಾರತದ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಐ ಹ್ಯಾವ್ ಟೇಕನ್ ಓತ್ ಫೋರ್ ಟೈಮ್ಸ್ ಒನ್ ಆಸ್ ಎ ಲಾಯರ್ ಒನ್ ಆಸ್ ಅ ಡಿಸ್ಟ್ರಿಕ್ಟ್ ಜಡ್ಜ್ ಒನ್ ಆಸ್ ಎ ಜಡ್ ಆಫ್ ದಿ ಹೈಕೋರ್ಟ್ ಆಸ್ ಅಡಿಷನಲ್ ಅಂಡ್ ಅಗೈನ್ ಆನ್ ದಿ ಜಡ್ಜ್ ಆಫ್ ದಿ ಹೈಕೋರ್ಟ್ ಮೆನ್ ಬಿನ್ ಮೇಡ್ ಆಸ್ ಪರ್ಮನೆಂಟ್ ಹೆಂಗೋ ಮೊನ್ನೆ ಮೊನ್ನೆ ತಾನೇ ಕೆಲಸಕ್ಕೆ ಸೇರ್ಕೊಂಡು ಆಲ್ರೆಡಿ ಸಿಗ್ತಾರು ಅಂತಂದ್ರೆ ವೆರಿ ಈಸಿ ಮಮಾ ಅಂತ ಅರ್ಥ ಆಯ್ತಲ್ಲ ಏನಾಗಿದೆ ಅಂತ ಮೇಲ್ಗಡೆ ನಮಗ್ ಕೊಡೋ ರೆಸಿಟಿನಲ್ಲಿ ಒಂಬತ್ತು ಸಾವಿರ ಕೆಳಗಡೆ ಕಾರ್ಬನ್ ಕಾಪಿನಲ್ಲಿ ಆರ್ ಸಾವಿರ ಇದೆಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಬಹಳ ನಡೆದೋಗಿತ್ತು ಐನೂರು ರೂಪಾಯಿ ಮೇಲ್ಗಡೆ ಕೆಳಗಡೆ ಬರ ಐವತ್ತು ರೂಪಾಯಿ ಇಂದ ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ತಗೊಂಡಿದಿರಿ ನೂರ ಹನ್ನೊಂದು ರೂಪಾಯಿ ಇಂತ ತೋರ್ಸಿದಿರಿ ಮೂರ್ ಒಬ್ರಿಂದ ಒಬ್ಬ ಏನಾಗುತ್ತೆ ಅಂತ ಅನ್ಬೇಡಿ ಒಬ್ಬೊಬ್ರು ಕೂಡ ಇಂಪಾರ್ಟೆಂಟ್ ಬಹಳ ಹಿಂದಕ್ಕೆ ಅಕ್ಬರ್ ತನ್ನ ಮಗನ್ಗೆ ಯುವರಾಜ ಪಟ್ಟಾಭಿಷೇಕ ಮಾಡಬೇಕಾಗಿತ್ತು ಅವನು ಒಂದ್ ಹದಿನಾರಕ್ಕೋ ಹದಿನೇಳಕ್ಕೂ ಹದಿನೆಂಟಕೋ ಬಂದಿದ್ದ ಅಗಿ ಒಂದು ಯುವರಾಜ ಪಟ್ಟಾಭಿಷೇಕ ಮಾಡಬೇಕಾಗಿತ್ತು ಅದಕ್ಕೆ ಒಂದು ಡಂಗೂರ ಸನ್ಮಾನ್ಯ ಪ್ರಜೆಗಳೇ ನಿಮ್ಗೆ ಯುವರಾಜರು ಬರ್ತಾ ಇದಾರೆ ಈ ಅಮಾವಾಸ್ಯ ರಾತ್ರಿ ನಿಮ್ ಎಲ್ಲ ಒಂದೊಂದ್ ಲೋಟ ಹಾಲು ತಗೊಂಬಂದು ಕೊಡಿ ಅರಮನೆಗೆ ಗೊತ್ತಾಯ್ತಲ್ಲ ನಾವು ಮಾರ್ನೇ ದಿವ್ಸ ಅದಕ್ಕೆ ಸಕ್ಕರೆ ಗೋಡಂಬಿ ದ್ರಾಕ್ಷಿ ಖರ್ಜೂರ ಬಾದಾಮಿ ಎಲ್ಲಾ ಸೇರ್ಸಿ ಒಳ್ಳೆ ಶಾವಿಗೆ ತರಿಸಿ ಮಾಡಿಸಿ ಪಾಯಸ ಮಾಡಿಸಿ ನಿಮ್ಮ ಮನೆಗೆಲ್ಲ ಎರಡೆ ಲೋಟ ಹಂಸ್ತೀವಿ ಅಂತ ಬೆಂಬರ ಓಡಿಸಿದ್ರು ಅರ್ಥ ಆಯ್ತಲ್ಲ ಪ್ರತಿಯೊಬ್ಬ ಪ್ರಜೆಯು ಪಾಲ್ಗೊಳ್ಳಬೇಕು ಈ ಪರೀಕ್ಷೆಗೆ ಎಂದ್ರು ಯಾವ ಪರೀಕ್ಷೆಗೆ ಪಾಲ್ಗೊಡೋ ಪರೀಕ್ಷೆಗೆ ಮತ್ತೆ ಇದ್ರಲ್ಲಿ ಯಾರು ಪಾಲ್ಗೊಳ್ಳಲ್ವ ಅವ್ರಿಗೆ ತಲೆದಂಡ ಅಂತಂದ್ರು ಏನ್ ದೊಡ್ಡ ಕ್ಯೂ ಆಗ್ಬಿಡ್ತು ಅರಮನೆ ತರ ಮೈದಾನದಲ್ಲಿ ಅರಮನೆ ಮೈದಾನದಲ್ಲಿ ದೊಡ್ಡದೊಂದು ಪೀಪ ಇಡಿಸ್ಬಿಟ್ರು ಅಷ್ಟೆತ್ರದಲ್ಲಿ ಅದಕ್ಕೆ ಅಲ್ಲಿ ಮೇಲ್ಗೋಗಿ ಹತ್ಬೇಕಲ್ಲ ಅದಕ್ಕೆ ಈ ಕಡೆಯಿಂದ ಒಂದು ಏಣಿ ಮಾಡಿಸಿದ್ರು ಅಲ್ಲಿ ಹೋಗೋದು ಹಾಲ್ ಹಾಕೋದು ಆ ಕಡೆಯಿಂದ ಏಣಿಯಿಂದ ಇಳಿದೋಗೋದು ಸರಿ ಎಲ್ಲ ಶುರು ಆಯ್ತು ಅದನ್ನ ಬೇಗಂಗಳ ಅಂತಪುರದ ಕಡೆ ಸೈಡ್ಗಿಡಿಸಿದ್ರು ಯಾಕೆಂದ್ರೆ ಅವ್ರು ಅಲ್ಲಿಂದಾನೇ ಹಾಕ್ಬಿಡ್ಲಿಂದ ಗೊತ್ತಾಯ್ತಲ್ಲ ಅದೆಲ್ಲ ಮಾಡಿಸಿ ಇಡಿಸಿದ್ರು ಸರಿ ಸಾಯಂಕಾಲ ಆಗೋದೇ ಕಾಯ್ಕೊಂಡಿದ್ರು ಕತ್ಲಾಗ್ಬೇಕಲ್ಲ ಕತ್ಲಾಯ್ತು ಆಗಿದ ತಕ್ಷಣ ಶುರು ಹಚ್ಚಿದ್ರು ಒಬ್ಬೊಬ್ಬರಾಗಿ ಬೇಗಮ್ಗಳು ಹಾಕಿದ್ರು ಅದಾದ್ಮೇಲೆ ಮಹಾಮಂತ್ರಿಗಳೆಲ್ಲ ಹಾಕಿದ್ರು ಇನ್ನೊಬ್ರು ಹಾಕಿದ್ರು ಮತ್ತೊಬ್ರು ಹಾಕಿದ್ರು ರಾಜ್ ಭಟ್ರು ಹಾಕಿದ್ರು ಮತ್ತೊಬ್ರು ಸೇನಾಧಿಪತಿಗಳು ಕೊನೆ ಪ್ರಜೆಯವರೆಗೂ ಎಲ್ಲಾರು ಹಾಕಿದ್ರು ಮಾರನೇ ದಿನ ಬೆಳಗ್ಗೆ ಪಾಯಸ ಮಾಡ್ಬೇಕು ಅಂತ ಅಡಿಗೆ ಮನೆ ನೋಡ್ತಾರೆ ಬರೇ ನೀರು ಬರೇ ನೀರು ಮಂತ್ರಿನ್ ಕರ್ಸಿದ್ರು ಎಲ್ಲಿ ಏನಾರು ಕರೆಕ್ಟ್ ಆಗಿ ಡಂಗುರ ಒಡಿಸಿದ್ನ ಏನಾಗಿದ್ಯೋ ನೋಡೋಣ ಅಂತ ಹಾಲು ಹಾಕ್ಬೇಕು ಅಂತಿದ್ದೆ ಹೊರ ನೀರಿದ್ಯಲ್ಲ ಇದೇನಿದ್ ಅನ್ಯಾಯ ಇದ್ರಲ್ಲಿ ಏನೋ ಮೋಸ ಆಗಿದೆ ಇದಕ್ಕೆಲ್ಲ ಉತ್ತರ ಹೇಳ್ಬೇಕು ಅಂದ್ರೆ ಆ ಬಿರ್ಬಲ್ಲೆ ಕರೆಕ್ಟ್ ನೆಲಿದ ನೋಡ್ಕಿ ಅಂತ ಕಂಠ ಇಲ್ವಾ ಹಂಗ ರೌಂದೇನೋ ಕಿತಾಪತಿ ಇದ್ರೆ ಇದ್ರಲ್ಲಿ ಹುಡ್ಕೊಂಬನ್ನಿ ಹೋದ್ರು ಹುಡ್ಕಿದ್ರು ಅನ್ ಮನೆಲ್ಲ ಬಚ್ಚಿಟ್ಕೊಂಡಿದ್ದ ಕರ್ಕೊಂಬಂದು ಹಾಕ್ಬಿಟ್ಟು ಎಲ್ಲ ಕೇಳಿದ್ರು ಎ ಬೀರ್ಬಲ್ ಏನಾಗಿದೆ ಅವನ್ ನೇರವಾಗಿ ಕೇಳ್ದ ಎಲ್ಲ ಪಬ್ಲಿಕ್ ಮುಂದೆ ಅವಮಾನನ ಪ್ರೈವೇಟ್ ಅವಮಾನನ ನೋಡ್ದ ರಾಜ ಯಾಕೆ ಸುಮ್ನೆ ರಿಸ್ಕು ಸರಿ ಬಾ ಒಳಗಡೆ ಆಗ ಒಂದ್ ಪ್ರಶ್ನೆ ಕೇಳ್ದ ರಾಜರೇ ರಾಜ್ರೆ ಪ್ರಶ್ನೆ ಕೇಳ್ತೀನಿ ನಿಮ್ಮ ಮಗಂದು ಯುವರಾಜ್ ಪಟ್ಟಾಭಿಷೇಕ ನಾನ್ಯ ಯಾಕೆ ಕಾಲಾಗ್ತದೆ ಮೂಲಭೂತವಾದ ಡೌಟ್ ಸರಿ ಆಯ್ತು ಅದಕ್ಕೆ ಹೇಳಿದ್ರು ಆಯ್ತು ಇರ್ಲಿ ಪರವಾಗಿಲ್ಲ ನೋಡಪ್ಪ ಅಂತ ಮತ್ ಯಾಕಿಲ್ಲ ಎಲ್ಲಾ ನೀರ್ ಹಾಕಿದಾರಲ್ಲ ಅಂತ ಅದಕ್ಕೆ ಅವನ್ ಹೇಳ್ದ ನಿಮ್ಮ ಮಹಾ ಪ್ರಜೆಗಳು ಎಂತ ಒಳ್ಳೆಯವರು ಅಂದ್ರೆ ಊರವರೆಲ್ಲ ಹಾಲ್ ಹಾಕ್ತಾರೆ ನನ್ನಬ್ಬ ನೀರ್ ಹಾಕ್ತಿದ್ರೆ ಹೆಂಗ್ ಗೊತ್ತಾಗತ್ತೆ ಅಂತ ಹೌದಾ ಅಂತ ಮಹಾರಾಜರು ಮಂತ್ರಿನ ಕರ್ಸಿದ್ರು ಏ ಮಂತ್ರಿ ನೀನೇನ್ ಮಾಡ್ದೇವ್

ಅಪ್ಪರ್ ಹೇಳ್ತಾನೆ ಏ ಬೀರ್ಬಲ್ ಅಂಬಿ پانی डाल दिया ಈಗ ಇವನಿಗೆ ಎಷ್ಟೋಕ್ಕೆ ಸಿಕ್ಕಪಟ್ಟೆ ಅವಮಾನ ಆಗೋಗಿತ್ತಲ್ಲ तुमने क्या किया ಅಂತ ಕೇಳಿದ್ವಿ یارಗೆ یارಗೆ ಬೀರ್ಬಲ್ಗೆ ಹೇಳ್ದ ನಿಮ್ಮ ಗಂದ बर्थडेಗೆ ನಾನು ಯಾಕ ಹಾಲ್ ಹಾಕಲಿ ಅದಕ್ಕೆ ಹೋಗ್ ಪಾರ್ಟಿಸಿಪೇಟ್ ಏ ಮಾಡಲಿಲ್ಲ ಅನ್ ತಲೆದಂಡ ಅಂತಂದಲ್ಲ ಉತ್ತರ ಬೇಕಾಗಿತ್ತಲ್ಲ ನಮ್ಮ ತಲೆ ಹೆಂಗ್ ತೆಗಿತೀರಿ ನೀವು ಯು ವಾಂಟೆಡ್ ನೋ ಸೊ ಐ ಆಮ್ ಶೂರ್ ದಟ್ ಯು ವಿಲ್ ನಾಟ್ ಅವೇ ಮೈ ಲೈಫ್ ಐ ಡಿ ನಾಟ್ ಪಾರ್ಟಿಸಿಪೇಟ್ ಒನೇ ಪಕ್ಷಕ್ಕೆ ನಿಮ್ಗೆ ಒಳ್ಳೇದಕ್ಕೆ ಸಹಾಯ ಮಾಡೋಕೆ ಆಗದೆ ಪರವಾಗಿಲ್ಲ ಎಷ್ಟಕ್ಕೆ ಸಹಾಯ ಮಾಡಬೇಡಿ ಡೋಂಟ್ ಕಾಂಟ್ರಿಬ್ಯೂಟ್ ಬ್ಯಾಡ್ ಕಾಂಟ್ರಿಬ್ಯೂಟ್ ಗುಡ್ ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ದುಡ್ಡಿಸ್ಕೊಂಡ್ಬಿಟ್ಟು ನೂರ ಹನ್ನೊಂದು ರೂಪಾಯಿ ಇಂತ ಕೆಳಗಡೆ ಕಾಪಿನಲ್ಲಿ ಹಾಕ್ತಿರಲ್ಲ ಇನ್ ಒಂದು ಅರವತ್ತೈದು ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ತಿಂದ ನನಗೆ ಅದು ಗೊತ್ತಿಲ್ಲ ನೀವು ಹೋಗಿ ಸರೆಂಡರ್ ಆಗಿ ಬೇಲ್ ತಗೋತೀನಿ ಅಂತಂದ್ರೆ ಪರ್ಮಿಷನ್ ಕೊಡ್ತೀನಿ ಇಲ್ಲ ಅಂತಂದ್ರೆ ಆರ್ಡರ್ ಬರಿ ಅಂದ್ರೆ ಬರೀತೀನಿ ತಮಗೆ ಇಚ್ಛೆಗೆ ಬಿಟ್ಟಿದ್ದು ಅಲ್ಲಿ ಅವನ್ ಯಾರು ಅವ್ರು ಜವಾನನ್ನ ಇಡ್ಕೊಂಡ್ ಬಿಟ್ಟಿದ್ದಾರೆ ಜವಾನ ಏನ್ ಮಾಡ್ತಾನೆ ಗ್ರಾಮ ಪಂಚಾಯತ್ ಎಲ್ಲ ಕಸ ಕುಡಿಸ್ತಾನೆ ಅವನಿಗೆ ಬೇಲ್ ಕೊಟ್ಟಿದ್ರೆ ಪ್ಯಾರಿಟಿ ಬರುತ್ತೆ ಇವನ್ ಹಾಕಿರ್ಲಿಲ್ಲ మమ్మీ డ్డు బంద్రీ నవ్ యాక్ అలిగేషన్కి ఇంతవన్ తింద ఇంత్ తింద అంత తోసి సచిన్ సచిన్ తన తావు నిమ్ ఇచిన్ అంత అజయ ఆల్ రైట్ అజయ్ ಅಧಿಕಾರ ವಿಕೇಂದ್ರೀಕರಣ ಅಂತ ಲಾಡಬಲ್ ಆಬ್ಜೆಕ್ಟ್ ನನ್ನ ಪ್ರಕಾರ ಯಾರೋ ಜೆ ಎಚ್ ಪಾಟೀಲ್ ಪಟೇಲ್ ಅವರೆಲ್ಲ ಇದ್ದಾಗೆಲ್ಲ ಅದೆಲ್ಲ ಏನೋ ಮಾಡಿ ಪಂಚಾಯತ್ ರಾಜ ಆಗ್ತದೆಲ್ಲ ಮಾಡಿ ಮಾಡುದು ರಾಮಕೃಷ್ಣ ಹೆಗಡೆ ಅವ್ರ ಇದ್ದಾಗ ಅದೆಲ್ಲ ಉದ್ದೇಶ ಬಹಳ ಒಳ್ಳೇದು ಒಂದ್ ಯಾವ್ದೋ ಕಸ್ಪರ್ ಕೆತ್ತಕೊಳ್ಳಕ್ಕೆ ಇನ್ನೊಂದ್ ಯಾವ್ದೋ ಸಣ್ಣ ಪುಟ್ಟ ಗ್ರಾಮದಲ್ಲಿ ಮೋರಿ ನ ಸರಿಪಡಿಸೋದಿಕ್ಕೆ ಗ್ರಾಮ ನೈರ್ಮಲ್ಯೀಕರಣಕ್ಕೆ ಇತ್ಯಾದಿ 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 ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ವಿಧಾನಸೌಧಕ್ಕೆ ಬಂದು ತೊಂದರೆ ಕೊಡಬಾರ್ದು ನಿಮ್ ನಿಮ್ಮ ಗ್ರಾಮಗಳಲ್ಲಿ ಕರ ವಸೂಲಿ ಮಾಡೋ ಜವಾಬ್ದಾರಿ ನಿಮ್ಗೆ ಕೊಡ್ತೀವಿ ಅದನ್ನ ಟ್ಯಾಕ್ಸ್ ನ ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಆ ಟ್ಯಾಕ್ಸ್ ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅದರಿಂದ ಅದಕ್ಕೆ ಬೇಕಾದಂತ ಏನ್ ಬೇಕೋ ನಿಮ್ಮ ಗ್ರಾಮದ ಎಲ್ಲ ಕೆಲಸ ಕಾರ್ಯಗಳನ್ನ ನೀವು ನೀವೇ ಮಾಡ್ಕೊಳ್ಳಿ ಎಲ್ಲದಕ್ಕೂ ನಮ್ ಕಡೆ ಬರೋದಲ್ಲ ಅಂತ ಹೇಳಿ ಕೆಲಸ ಕೊಟ್ಟು ಅದಕ್ಕೊಂದು ಪಂಚಾಯಿತಿ ಇಂತ ಮಾಡಬೇಕು ಪಂಚಾಯಿತಿ ಮಾಡೋ ಕಾಲಕ್ಕೆ ಅದು ರಾಜಕೀಯವಾಗಿ ಯಾರು ಇರಬಾರ್ದು ಅದು ರಾಜಕೀಯ ಪಕ್ಷಗಳಿಗಲ್ಲ ಆ ಗ್ರಾಮದಲ್ಲಿ ಇರೋರೇ ಒಬ್ಬರನ್ನ ಲೀಡರ್ ಅಂತ ಆಯ್ಕೆ ಮಾಡ್ಬೇಕು ಅವ್ರ ಅದನ್ನ ಮಾಡಬೇಕು ಆ ನಂತರ ಆ ಗ್ರಾಮದವರು ಅದನ್ನ ಶುಚಿತ್ವ ನೈರ್ಮಲ್ಯ ಶಾಲೆ ಮತ್ತೊಂದು ಮಗ್ದೊಂದು ಮಾಡ್ಲಿ ಇಷ್ಟಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ ಅದಲ್ದಲ್ಲೇ ನಮ್ಮ ಕಡೆಯಿಂದಲೂ ಇಷ್ಟು ದುಡ್ಡು ಕೊಡ್ತೀವಿ ಅನುದಾನ ಅಂತ ಗೊತ್ತಾಯ್ತಲ್ಲ ಅಂದ್ರೆ ಬೇರೆ ಅವರೆಲ್ಲ ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಇಂದನು ಅದಕ್ಕೆಲ್ಲ ಎಷ್ಟು ಹೋಗ್ಬೇಕು ರೂರಲ್ ಡೆವಲಪ್ಮೆಂಟ್ಗೆ ಅನ್ನೋದನ್ನು ಕೊಡ್ತೀವಿ ಅಂತ ಕೊಟ್ರು ಅದಕ್ಕೆ ಕಾಲನ್ ಕಾಲಕ್ಕೆ ದುಡ್ಡು ಜಾಸ್ತಿ ಮಾಡ್ತಾ ಬಂದ್ರು ಅನುದಾನನ ನ ಅಟ್ಟಾದ್ರೂ ಆ ಗ್ರಾಮ ಎಲ್ಲ ಹಂಗೆ ಇದೆಯಲ್ಲ ಯಾಕೆ ಅಟ್ಟಾದ್ರೂ ಆ ಗ್ರಾಮ ಎಲ್ಲ ಹಂಗೆ ಇದೆಯಲ್ಲ ಯಾಕೆ ಆ ಬಿಲ್ಗಳು ನೋಡಿ ಎಷ್ಟು ಕೆರೆ ಕಟ್ಟೆಗಳನ್ನ ಅವ್ರು ಉದ್ಧಾರ ಮಾಡಿದ್ದಾರೆ ಆಮೇಲೆ ಆ ಹಸುಗಳಿಗೆ ನೀರು ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಆಮೇಲೆ ಮೇವುಗೇನೇನು ವ್ಯವಸ್ಥೆ ಮಾಡಿದ್ದಾರೆ ಆಮೇಲಿಂದ ಅವರ ಕೆರೆ ನೈರ್ಮಲ್ಯ ಎಷ್ಟು ಕಾಪಾಡಿದ್ದಾರೆ ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಎಷ್ಟು ಕೃಷಿ ಹೊಂಡಗಳನ್ನ ತೋಡಿದ್ದಾರೆ ಆಮೇಲಿಂದ ಗ್ರಾಮ ಸಡಕ್ ಯೋಜನೆ ಅಂತ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇಸ್ಕೊಂಡು ಸ್ಟೇಟ್ ಗವರ್ಮೆಂಟ್ ಇಂದ ಇಸ್ಕೊಂಡು ಅಲ್ಲಿ ರಸ್ತೆಗಳನ್ನ ಮಾಡಿದ್ದಾರೆ ಇವತ್ತಿಗೂ ಅಲ್ಲಿ ಯಾರು ಓಡಾಡ್ಬೋದ ಶಾಲೆ ಶಾಲೆಗತಿಯನ್ನು ಕಾಂಪೌಂಡ್ ಗತಿಯನ್ನು ಹೆಲ್ತ್ ಅಂತೆಲ್ಲ ಪ್ರತಿ ವರ್ಷ ಬಿಲ್ ರೈಸ್ ಆಗ್ತಾ ಇದೆ ಪ್ರತಿ ವರ್ಷ ಬಿಲ್ಲು ಪಾಸ್ ಆಗ್ತಾ ಇದೆ ಅದನ್ನ ಇವರುನು ಅಕೌಂಟೆಂಟ್ ಜನರಲ್ ಆಫೀಸ್ ಅವರು ಅದನ್ನೆಲ್ಲ ವ್ಯವಸ್ಥೆ ನೋಡಿ ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ ಹಾಗಾದ್ರೆ ಗ್ರಾಮ ಯಾಕೆ ಹಂಗೆ ಇದೆ ಹಳೆ ಕಲ್ಲು ಹೊಸ ಬಿಲ್ಲು ಅದ್ರ ಕಲೆಕ್ಷನ್ ಹೆಂಗೋ ಅಂತಂದ್ರೆ ಅವನ್ ನೋಡ್ದ ಅವರೇ ಆ ಪ್ರಕಾರದಲ್ಲಿ ತಿಂತಿದ್ರೆ ಇಷ್ಟ ತಿಂದ್ರೆ ನನ್ಗೆ ಏನ್ ಅವನ ಯಾರ ಪಂಚಾಯಿತಿನವನು ಉದ್ದಾರ ಆಗಕ್ಕೆ ಅಂತ ದುಡ್ಡಿಟ್ಟಿದ್ರೆ ಅದನ್ನ ನುಂಗಾಕ್ಬಿಟ್ರೆ ನೂರ ಹದ್ನ ಒಂದು ಲಕ್ಷ ಅರ್ವತ್ತಾರು ಸಾವಿರ ನೂರನ್ನೊಂದು ಅಂತ ಬರ್ದಾಕ್ ಬಿಟ್ರೆ ಒಬ್ಬ ಬಿಲ್ ಕಲೆಕ್ಟ್ರು ಅದು ಒಂದ್ ಒಂದು ಗ್ರಾಮದಲ್ಲಿ ಹಿಂಗಾಗಿದ್ರೆ ಎಲ್ಲಾ ಸರಿ ಹೋಗ್ಬಿಡುತ್ತೆ ಅನ್ಕೊಂಡಿರ್ತೀರಾ ಇವನ್ ಪಕ್ಕದ ಗ್ರಾಮಕ್ಕೆ ಕೇಳ್ಕೊಟ್ಟಿ ಹೆಂಗೋ ಮೊನ್ನೆ ಮೊನ್ನೆ ತನ್ನೇ ಕೆಲ್ಸಕ್ ಸೇರ್ಕೊಂಡು ಆಲ್ರೆಡಿ ಸಿಗ್ತಾರ ಅಂತಂದ್ರೆ ವೆರಿ ಈಸಿ ಮಾಮಾ ಅಂತ ಆ ನನಗೆ ಅದು ಗೊತ್ತಿಲ್ಲ ನೀವು ಹೋಗಿ ಸರೆಂಡರ್ ಆಗಿ ಫೇಲ್ ತಗೋತೀನಿ ಅಂತಂದ್ರೆ ಪರ್ಮಿಷನ್ ಕೊಡ್ತೀನಿ ಇಲ್ಲ ಅಂತಂದ್ರೆ ಆರ್ಡರ್ ಬರಿ ಅಂದ್ರೆ ಬರಿತೀನಿ ತಮಗೆ ಇಚ್ಛೆಗೆ ಬಿಟ್ಟಿದ್ವಿ